ಇಲ್ಲಿ ತುಂಬ ಅಕ್ರಮ ನಡೀತಾ ಇದೆ. ಅಧ್ಯಕ್ಷರು ಮನೆಯಲ್ಲಿ ಇವರು ರೆಗ್ಯುಲೇಷನ್ ಬುಕ್ ತಗೊಂಡು ಮಡಗಬೇಕಾದ್ರೆ ಮತ್ತು ಇವರು ಹನುಮಂತರಾಜು ಇಲ್ಲಿ ಕೆಲಸ ಮಾಡೋಂಥ ನೆಸೆಸಿಟಿ ಇರಲ್ಲ. ಎಲ್ಲ ಅಧ್ಯಕ್ಷರೇ ಮೇಂಟೈನ್ ಮಾಡಿದ್ರೆ ಇವ್ರೇನು ಕೆಲಸ ಮಾಡ್ತಾರೆ? ಬಿ ಡಿ ಸಿ ಬ್ಯಾಂಕ್ಗೆ ನಾವು ಇಲ್ಲಿಂದ ಒಬ್ಬ ಡೆಲಿಗೇಟ್ ಕಳಿಸ್ಬೇಕು, ಒಬ್ಬ ನಾವು ಅಭ್ಯರ್ಥಿ ನಾವು ಇಲ್ಲಿಂದ ಕಳಿಸ್ಬೇಕಾಗುತ್ತೆ ಪ್ರತಿನಿಧಿನ. ಅದಕ್ಕೋಸ್ಕರನೂ ಅವರು ನಮಗೆ ಯಾವುದೇ ನೋಟಿಸ್ ಕೊಡ್ದಂಗೆ ಇವರು ಒಳೊಳಗಡೆ ಏನೋ ಮಾಡ್ಕೊಂಡು ಅವ್ಯವಹಾರ ಮಾಡಿರೋದಕ್ಕೋಸ್ಕರ ಇವ್ರು ನಮಗೆ ಒಂದು ರೆಗ್ಯುಲೇಷನ್ ಬುಕ್ ಕೊಡ್ತಾ ಇದ್ದಾರೆ.
ಮೀಟಿಂಗ್ ಎಲ್ಲ ಮುಗಿದಾದ್ಮೇಲೆ ಸೈನ್ ಹಾಕ್ಸ್ಕೊಂಡ್ರು. ಒಂದು ಬುಕ್ಕಿಗೆ ಹಾಕ್ಸ್ಬೇಕಾಯ್ತು, ಎರಡು ಬುಕ್ಕಿಗೆ ಹಾಕ್ಸ್ಕೊಂಡ್ರು. ಏನೋ ನಾವು ಓಟ್ ಹಾಕ್ಬೇಕು ಅಂತ ಕುಂಡ್ರಿಸಿ ನಮ್ಮನ್ನು ಮಾತಾಡಿಸಿ ಒಂದು ಓಟ್ ಹಾಕ್ಬೇಕು, ಯಾರು ಹೋಗೋಣಪ್ಪ ಅಂತ ಹೇಳಿ ನಮ್ಮ ಕೈಲಿ ಒಬ್ರ ಕೈಲಿ ಒಂದು ಮಾತು ಹೇಳಿಲ್ಲ. ಅವ್ರವ್ರ ಒಳಗೆ ಮಾತಾಡ್ಕೊಂಡು ಹಾಕ್ಸ್ಕೊಂಡವ್ರು ಸೈನ್. ಆ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಇದನ್ನ ಕೇಳಿರೋದು, ಏನೋ ರೆಜುಲೇಷನ್ ಕಾಪಿನ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ನೆಲಮಂಗಲ ತಾಲೂಕು ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಗಾಂಧಿ ಗ್ರಾಮದಲ್ಲಿ ನಿಂತಿದ್ದೇವೆ. ಇಲ್ಲೊಂದು ಸಹಕಾರ ಸಂಘ ಇದೆ. ರೈತರ ಹಿತದೃಷ್ಟಿಗಾಗಿ, ರೈತರ ಒಳಿತಿಗಾಗಿ ಅನುಕೂಲ ಆಗಲಿ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಜಾಗಗಳಲ್ಲಿ ಸಹಕಾರ ಅಂದರೆ ಏನು ಕೃಷಿ ಸಹಕಾರ ಸಂಘಗಳಂತ ಹೇಳ್ತೀವಿ, ಅದನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಒಬ್ಬರು ಅಧ್ಯಕ್ಷರು ಅಂತ ಇರ್ತಾರೆ, ಕೆಲವು ನಿರ್ದೇಶಕರು ಇರ್ತಾರೆ. ಹಾಗಾಗಿ ಇವತ್ತು ಈ ಗಾಂಧಿ ಗ್ರಾಮದ ಏನು ಕೃಷಿ ಸಹಕಾರ ಸಂಘ ಇದೆ, ಇಲ್ಲಿ ಹನ್ನೆರಡು ಜನ ನಿರ್ದೇಶಕರು ಇರುವಂಥದ್ದು. ಅಧ್ಯಕ್ಷರ ಸ್ಥಾನದಲ್ಲಿ ವೀರ ಮಾರೇಗೌಡರು ಅಂತ ಇರುವಂಥದ್ದು. ಸತತ ನಾಲ್ಕು ಬಾರಿ ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿದಂತಹ ವೀರ ಮಾರೇಗೌಡರ ಮೇಲೆ ಇವತ್ತು ಸಾಕಷ್ಟು ಆರೋಪಗಳು ಬರ್ತಾ ಇರುವಂಥದ್ದು. ಏನು ಆ ಆರೋಪಗಳು ಅನ್ನೋದನ್ನ ಈಗ ನನ್ನ ಜೊತೆಯಲ್ಲಿ ಇಲ್ಲಿ ಒಂದು ನಾಲ್ಕೈದು ಜನ ನಿರ್ದೇಶಕರಿದ್ದಾರೆ, ಸ ಅವರ ಬಾಯಿನಲ್ಲೇ ಕೇಳ್ಸೋಣ ಏನು ಈ ಆರೋಪಗಳು, ಏನು ಇಲ್ಲಿ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು. ಸರ್, ಇವಾಗ ಇಲ್ಲಿ ತಾವು ಸಾಕಷ್ಟು ಆರೋಪಗಳನ್ನ ವೀರ ಮಾರೇಗೌಡರು ಅಧ್ಯಕ್ಷರ ಮೇಲೆ ಮಾಡ್ತಾ ಇದ್ದೀರಾ, ಏನಕ್ಕೋಸ್ಕರ ಸರ್, ಏನು ಸಮಸ್ಯೆ ಆಗಿದೆ?
ಅಧ್ಯಕ್ಷರ ಮೇಲೆ ಮತ್ತು ನಮ್ಮ ಇಲ್ಲಿ ಸೆಕ್ರೆಟರಿ ಆಗಿರೋಂಥ ಸಿ ಇ ಒ ಹನುಮಂತರಾಜು ಮೇಲೆ ಇಬ್ಬರ ಮೇಲೂ ಆರೋಪ ಮಾಡ್ತಾ ಇದ್ದೀವಿ. ಇಲ್ಲಿ ತುಂಬ ಅಕ್ರಮ ನಡೀತಾ ಇದೆ. ಇವತ್ತು ಹದಿನೆಂಟನೇ ತಾರೀಕು ಇಲ್ಲಿ ಏನೊಂದು ಮೀಟಿಂಗ್ ನಡೆದಿದೆ, ಆ ಮೀಟಿಂಗ್ದು ನಮ್ಮದೊಂದು ರೆಗ್ಯುಲೇಷನ್ ಕಾಪಿ ಕೊಡ್ತಾ ಇಲ್ಲ ಇವರು. ನಾವು ಫೋನ್ ಮುಖಾಂತರ ಕೇಳಿದ್ದೀವಿ, ಅವ್ರು ಹೇಳ್ತಾರೆ ಅಧ್ಯಕ್ಷರ ಮನೇಲಿದೆ ನೀವು ಹೋಗಿಸ್ಕೊಳ್ಳಿ ಅಂತ. ಅಧ್ಯಕ್ಷರು ಮನೆಯಲ್ಲಿ ಇವರು ರೆಗ್ಯುಲೇಷನ್ ಕಾ ಬುಕ್ ತಗೊಂಡೋಗಿ ಮಡಗಬೇಕಾದ್ರೆ ಮತ್ತು ಇವರು ಹನುಮಂತರಾಜು ಇಲ್ಲಿ ಕೆಲಸ ಮಾಡೋಂಥ ನೆಸೆಸಿಟಿ ಇರಲ್ಲ. ಎಲ್ಲ ಅಧ್ಯಕ್ಷರೇ ಮೇಂಟೈನ್ ಮಾಡಿದ್ರೆ ಇವ್ರೇನು ಕೆಲಸ ಮಾಡ್ತಾರೆ? ಇಲ್ಲಿ ನಾಳೆ ದಿನ ರೈತರುಗಳು ಕೋಟ್ಯಾಂತರ ರೂಪಾಯಿ ಚಿನ್ನ ಇರುತ್ತೆ, ಇನ್ನೊಂದು ಇರುತ್ತೆ, ಎಲ್ಲ ತಗೊಂಡು ಇವರು ಅಧ್ಯಕ್ಷರ ಮನೇಲಿ ಇರ್ತಾರೆ ಅವರು. ನಮ್ಮ ಡೈರೆಕ್ಟರ್ಗಳಿಗೀಗ ಏನಿದ್ದೀವಿ ನಮ್ಮನ್ನು ಯಾವುದಕ್ಕೂ ಪರಿಗಣನೆಗೆ ಕಾಣ್ತಾ ಇಲ್ಲ ಇವರು. ಆ ವಿಚಾರದಲ್ಲಿ ನಾವು ಇವತ್ತು ಎಲ್ಲ ಇದು ಮಾಡಿ ಈಗ ಕೊನೆ ಅಸ್ತ್ರ ನಾವು ಹೋರಾಟಕ್ಕೆ ಬಂದಿದ್ದೀವಿ ಸರ್.
ಸರ್, ಈಗ ರೆಸೊಲ್ಯೂಷನ್ ಅನ್ನು ಕೇಳ್ತಾ ಇದ್ದೀರಾ ತಾವು?
ಕೇಳ್ತಾ ಇದ್ದೀವಿ ಸರ್.
ಈಗ ಒಂದು ಉದ್ದೇಶ ಇರಬೇಕಲ್ವಾ, ಒಂದು ರೆಸೊಲ್ಯೂಷನ್ ಕಾಪಿನ ನನಗೆ ಬೇಕು ಅಂತ ಕೇಳೋದಕ್ಕೆ ಒಂದು ಮೂಲ ಉದ್ದೇಶ ಇರಬೇಕು. ಸಾಕಷ್ಟು ಆರೋಪಗಳು ಸಹ ಮಾಡ್ತಾ ಇದ್ದೀರಿ, ಏನು ಅದ್ರ ಏನಾರು ಅವ್ಯವಹಾರ ನಡೆದಿದೆಯಾ ಅಂತ ನಿಮ್ಗೆ ಅನುಮಾನ ಇದೆಯಾ?
ಅವ್ಯವಹಾರ ನಡೆದಿದೆ ಅಂತ ಅನುಮಾನ ಇರೋದಕ್ಕೆ ಸರ್ ನಾವು ಕೇಳ್ತಾ ಇರೋದು. ಇಲ್ಲಿ Nelamangala T P M M C ಈಗ ಅಲ್ಲಿ ನಾವು ಇಲ್ಲಿಂದ ಒಬ್ಬ ಡೆಲಿಗೇಟ್ ನಾವು ನಾವು ಒಬ್ಬ ಪ್ರತಿನಿಧಿನ ನಾವು ಇಲ್ಲಿಂದ ಕಳಿಸ್ಬೇಕಾಗತ್ತೆ. ಅದಕ್ಕೆ ಇವರು ಎಲ್ಲ ಡೈರೆಕ್ಟರ್ಗಳಿಗೂ ಏಳು ದಿನ ಮುಂಚಿತವಾಗಿ ನೋಟಿಸ್ ಕೊಟ್ಟು ಎಲ್ಲರನ್ನೂ ಕರೆಸಿ ಅದನ್ನ ಮೀಟಿಂಗ್ ಮಾಡಿ ಮೀಟಿಂಗಲ್ಲಿ ಪಾಸ್ ಮಾಡಿ ರೆಗ್ಯುಲೇಷನ್ ಪಾಸ್ ಮಾಡಬೇಕು. ಇವರು ಆ ಥರ ಯಾವುದೇ ಮಾಡಿಲ್ಲ. ಮತ್ತು ಅದು ಇನ್ನೂ ಒಂದು ಬಿ ಡಿ ಸಿ ಬ್ಯಾಂಕ್ದು ಬಿ ಡಿ ಸಿ ಬ್ಯಾಂಕ್ಗೆ ನಾವು ಇಲ್ಲಿಂದ ಒಬ್ಬ ಡೆಲಿಗೇಟ್ ಕಳಿಸ್ಬೇಕು, ಒಬ್ಬ ನಾವು ಅಭ್ಯರ್ಥಿ ನಾವು ಇಲ್ಲಿಂದ ಕಳಿಸ್ಬೇಕಾಗುತ್ತೆ ಪ್ರತಿನಿಧಿನ.
ಅದಕ್ಕೋಸ್ಕರನೂ ಅವರು ನಮಗೆ ಯಾವುದೇ ನೋಟಿಸ್ ಕೊಡ್ದಂಗೆ ಇವರು ಒಳೊಳಗಡೆ ಏನೋ ಮಾಡ್ಕೊಂಡು ಅವ್ಯವಹಾರ ಮಾಡಿರೋದಕ್ಕೋಸ್ಕರ ಇವ್ರು ನಮಗೆ ಒಂದು ರೆಗ್ಯುಲೇಷನ್ ಬುಕ್ ಕೊಡ್ತಾ ಇದ್ದಾರೆ ಸರ್.
ಸೊ ಅಮ್ಮ, ಇವಾಗ ಸಾಕಷ್ಟು ಆರೋಪಗಳು ಅಧ್ಯಕ್ಷರ ಮೇಲೆ ಮಾಡ್ತಾ ಇದ್ದಾರೆ. ಡೆಲಿಗೇಟ್ ಫಾರ್ಮ್ ವಿಚಾರದಲ್ಲಿ ನಮ್ಗೆ ಮಾಹಿತಿ ಕೊಟ್ಟಿಲ್ಲ, ಯಾವುದೇ ರೀತಿಯಾದ ಅಧಿಕೃತವಾದಂತಹ ಒಂದು ನೋಟಿಸನ್ನು ಕೊಟ್ಟಿಲ್ಲ, ನಮ್ಮನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ, ಇವರು ಏಕಪಕ್ಷೀಯ ನಿರ್ಧಾರವನ್ನು ತಗೊಂಡು ಇವತ್ತು ನಮ್ಮನ್ನು ಕಡೆಗಣಿಸಿದ್ದಾರೆ ಅನ್ನುವಂಥ ಆರೋಪಗಳು ನಿಮ್ಮ ನಿರ್ದೇಶಕರು ಮಾಡ್ತಾ ಇರುವಂಥದ್ದು. ತಾವೇನು ಹೇಳಕ್ ಬಯಸ್ತೀರಮ್ಮ?
ಅದೇ ಸರ್, ಅವ್ರು ಹೇಳ್ದಂಗೆ ಇದು ಯಾವುದೇ ಒಂದು ನೋಟಿಸ್ ಕೊಟ್ಟಿಲ್ಲ, ಯಾವುದೇ ಒಂದು ವಿಚಾರ ನಮ್ಗೆ ಹೇಳಿಲ್ಲ. ಅವ್ರು ಅವರೇ ಇದು ಮಾಡ್ತಾವ್ರೆ, ಒಂದು ಯಾವುದೇ ಸುದ್ದಿ ಏನು ಮುಟ್ಟಿಸ್ತಾ ಇಲ್ಲ ನಮಗೆ.
ಯಾರಮ್ಮ?
ಅದೇ ವೀರಮಾರೇಗೌಡರು ಆಗಲಿ, ಸೆಕ್ರೆಟ್ರಿ ಆಗಲಿ, ಯಾವುದೇ ಒಂದು ವಿಚಾರ ಗೊತ್ತಿಲ್ಲ ನಮಗೆ.
ಮತ್ತೆ ಸೆಕ್ರೆಟರಿ
ಇದುವರೆಗೂ ನಿಮ್ಗೆ ಯಾವುದಕ್ಕೂ ವಿಶ್ವಾಸ
ಯಾವುದು ಯಾವುದು ಗೊತ್ತಿಲ್ಲ. ತಿಂಗ್ಳಿಗೊಂದ್ಸಲ ನೋಟಿಸ್ ಕಳ್ಸೋರು. ಮೊನ್ನೆ ಮಾತ್ರ ಹದಿನೆಂಟನೇ ತಾರೀಕು ಯಾವುದೇ ನೋಟಿಸ್ ಬಂದಿಲ್ಲ. ಆ ವಿಷಯನೂ ಏನು ನಮ್ಗೆ ಗೊತ್ತಿಲ್ಲ.
ಇವರು ಇಲ್ಲಿಂದ ಡೆಡಿಕೇಟ್ ಮಾಡಿದ್ದಾರೆ, ಇಲ್ಲಿಂದ ಒಬ್ಬ ಪ್ರತಿನಿಧಿನ ಕಳಿಸಿದ್ದಾರೆ.
ಏನು ಏನು ಸರ್ ಡೆಡಿಕೇಟ್ ಏನು ಸರ್ ಅದು?
ಅಲ್ಲಿ ಏನಂದರೆ ಟೋಟಲ್ ನೆಲಮಂಗಲ ತಾಲೂಕಿಂದ ಹತ್ತೊಂಬತ್ತು ಸೊಸೈಟಿ ಬರುತ್ತೆ ಸರ್. ಇಲ್ಲಿ ಹತ್ತೊಂಬತ್ತು ಸೊಸೈಟಿಗೆ ನಾವು ಇಲ್ಲಿಂದ ಒಬ್ಬ ಅಭ್ಯರ್ಥಿನ ಇಲ್ಲಿಂದ ಒಬ್ಬನ ನಾವು ಆಯ್ಕೆ ಮಾಡಿ ಕಳಿಸ್ಬೇಕು.
ಆಯ್ಕೆಯಾಗಿ ಹೋಗ್ಬೇಕು.
ಅದು ಯಾವ ರೀತಿ ಆಯ್ಕೆ ಆಗಬೇಕು ಅಂದರೆ ಎಲ್ಲ ಡೈರೆಕ್ಟರ್ನ ವಿಶ್ವಾಸಕ್ಕೆ ತಗೊಬೇಕು, ಇವ್ರು ಮೀಟಿಂಗ್ ಕರಿಬೇಕು, ಏಳು ದಿನ ಮುಂಚಿತವಾಗಿ ನೋಟಿಸ್ ಕೊಡಬೇಕು. ಎಲ್ಲ ಡೈರೆಕ್ಟರ್ ಯಾರ ಕಡೆ ಕೋರಂ ತೋರಿಸ್ತಾರೆ ನೀನಾಗಪ್ಪ ಅಂತ ಹೇಳಿ ಅವ್ರು ಆಗ್ಬೋದು.
ಅದೇನು ಚುನಾವಣೆನಾ ಅಂತ?
ಚುನಾವ ಚುನಾವಣೆ ಸರ್ ಅದು. ಆಮೇಲೆ ನೆಕ್ಸ್ಟ್ ಚುನಾವಣೆ ಬರುತ್ತೆ ಅಲ್ಲಿ. ಅಲ್ಲಿಂದ ಇಲ್ಲಿಂದ ಆ ಚುನಾವಣೆಗೆ ಇಲ್ಲಿಂದ ಒಬ್ಬ ಅಭ್ಯರ್ಥಿನ ಕಳಿಸ್ಬೇಕಾಗುತ್ತೆ. ನಾವು ಒಂದು ಸೊಸೈಟಿ ಮತ ಮತ ನೀ ಅವನಿಗೆ ಮತ ನೀಡೋ ಪವರ್ ಬರುತ್ತೆ, ಮತ್ತು ಎಲೆಕ್ಷನ್ ನಿಲ್ಲೋ ಪವರ್ ಬರುತ್ತೆ, ಮತ್ತು ಚುನಾವಣೆ ಇದಕ್ಕೆ ಮತ ಎಲೆಕ್ಷನ್ಗೆ ನಿಂತು ಅವನು ನಾಮಿನೇಷನ್ ವಾಪಸ್ ತಗೊಳೋ ಪವರ್ ಅವನಿಗೆ ಬರುತ್ತೆ ಅಲ್ಲಿಂದ.
ಏನಕ್ಕೆ ಮತ
ಆ ಇದಕ್ಕೆ ನಾವು ಇಲ್ಲಿಂದ ಒಬ್ಬ ಡೆಡಿಕೇಟ್ ನಾವು ಕಳಿಸ್ಬೇಕು.
ಇದು ರಾಜ್ಯ ಬಿ ಡಿ ಸಿ ಸಿ ಇದೆ ಅದು.
ರಾಜ್ಯ B D C C bank sir ಇದು. ನಾವು ನೆಲಮಂಗಲ ಎ ಪಿ ಎಮ್ ಸಿಗೆ ಒಂದು ಮಾಡಿದ್ದಾರೆ ಇವರು, ಯಾವುದೇ ನೋಟಿಸ್ ಕೊಡ್ದಂಗೆ. ಅದಾದಮೇಲೆ B D C C bank Nelamangala ತಾಲೂಕಿಂದ ಒಬ್ಬ ಡೈರೆಕ್ಟ್ರು ಅಂತ ಒಂದು ಒಬ್ಬರು ಆಯ್ಕೆ ಆಗ್ತಾರೆ. ಅಲ್ಲಿಗೆ ನಾವು ಇಲ್ಲಿಂದ ಒಬ್ಬ ಒಬ್ಬನ್ನ ಮತ ಹಾಕೋದಕ್ಕೆ ನಾವು ಇಲ್ಲಿಂದ ಒಬ್ಬ ನಾವು ಡೆಡಿಕೇಟ್ ಕಳಿಸ್ಬೇಕು. ಅವ್ರು ಅದಕ್ಕೂ ಅಷ್ಟೇ ನಮ್ಮನ್ನು ಯಾವುದೇ ವಿಶ್ವಾಸಕ್ಕೆ ತಗೊಂಡಿಲ್ಲ, ನಮಗೆ ಯಾವುದೇ ನೋಟಿಸ್ ಇಶ್ಯೂ ಮಾಡಿಲ್ಲ. ನಮ್ಮನ್ನು ಒಂಥರ ನಮ್ಮ ಎಲ್ಲ ಡೈರೆಕ್ಟರ್ಗಳು ಏನು ಮಾಡೋದು, ಅವರ ಅವರಿಗೆ ಬೇಕಾದಾಗ ಮಾತ್ರ ನಮ್ಮನ್ನು ಬಳಸ್ಕೊಂತಾರೆ, ಸೈನ್ಗಾಗಲಿ ಇನ್ನೊಂದು ಮತ್ತೊಂದು ಈ ಥರ ವಿಚಾರ ಬಂದಾಗ ನಮ್ಮನ್ನು ಯಾರನ್ನೂ ವಿಶ್ವಾಸಕ್ಕೆ ತಗೊಂಡಿಲ್ಲ ಅವರು. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ದೀವಿ ಸರ್.
ಸರ್, ಈಗ ನೀವೇನಾದರೂ ಆ ರೆಸೊಲ್ಯೂಷನ್ ಪಾಸ್ ಮಾಡೋ ಸಂದರ್ಭದಲ್ಲಿ ಆ ಬಾಡಿ ಮೀಟಿಂಗ್ ಅಂತ ಏನು ಹೇಳ್ತೀವಿ, ಆ ಸಂದರ್ಭದಲ್ಲಿ ಏನಾದರೂ ಸೈನ್ ಗೀನ್ ಒಪ್ಪಿ ಹಾಕಿದ್ರೆ ನಿಮ್ ಗಮನಕ್ಕೆ ಇದೆಯಾ?
ಸರ್ ಹಾಂ
ನಾನು
ಸರ್, ಈಗ ನಾವು ಇಲ್ಲಿ ಬಂದಿದ್ದ ಮೀಟಿಂಗಿಗೆ ನಾವು ಒಂದು ಮೂರು ಜನ ಬಂದಿದ್ದೆ ಇಲ್ಲಿ, ಇನ್ನೊಂದು ಮೂರು ಜನ ಬಂದಿರಲಿಲ್ಲ ನಮ್ಮ ಕಡೆಯವರು. ಅವಾಗ ಬಂದು ಇಲ್ಲಿ ಮೀಟಿಂಗ್ ಮಾ ಮೀಟಿಂಗ್ ಬಂದು ಕರೆದ್ರೆ ಎಲ್ಲ ಒಳಗೆ ಮೀಟಿಂಗ್ ಮಾಡಿರು. ಆಮೇಲೆ ಅದು ಓದಿರು ಏನು ರೆಕಾರ್ಡ್ ನಾವು ಏನು ಮಾಡಿದ್ದೀವಿ ಎಲ್ಲ ಅಂತ. ಆಮೇಲೆ ಆದ್ಮೇಲೆ ಮೀಟಿಂಗ್ ಎಲ್ಲ ಮುಗಿದಾದ್ಮೇಲೆ ಸೈನ್ ಹಾಕ್ಸ್ಕೊಂಡ್ರು. ಒಂದು ಬುಕ್ಕಿಗೆ ಹಾಕ್ಸ್ಬೇಕಾಯ್ತು, ಎರಡು ಬುಕ್ಕಿಗೆ ಹಾಕ್ ಹಾಕ್ಕೊಂಡು ಆಮೇಲೆ ಇದ್ದವರು ಕೂತಿದ್ದವರು ಇನ್ನೊಬ್ಬ ನಟರಾಜು ಅಂತ ಹೇಳಿ ಡೈರೆಕ್ಟರ್ ಅವರು, ಅವ್ರು ಇದ್ದವರು ನಿಂತ್ಕೊಂಡು ಆಯಿತು ಗೌಡ್ರಿಗೆ ಮಾಡ್ಬಿಡ್ರಪ್ಪ ಅಂತ ಅಂದರು. ಆಮೇಲೆ ನನಗೆ ಅನುಮಾನ ಬಂತು, ಏನು ಗೌಡ್ರಿಗೆ ಮಾಡಿಬಿಡ್ರಿ ಅಂತ ಅಂದ್ರಲ್ಲ, ಏನಿರ್ಬೋದು ಅಂತ ನಾನು ಯೋಚನೆ ಮಾಡಿದೆ. ಆಮೇಲೆ ಯೋಚನೆ ಮಾಡಿಬಿಟ್ಟು ಕೇಳಿದೆ ನಾನು. ಆಮೇಲೆ ಇಲ್ಲಿ ಮುಗೀತು, ಮುಗಿದ್ಕೊಂಡು ಹೋದ್ಮೇಲೆ ಅಲ್ಲಿ ಹೋಗಿ ನಮ್ಮೂರ ಹತ್ರ ಅಂಗಡಿ ಹತ್ರ ಮಂಜಣ್ಣಗೆ ಫೋನ್ ಮಾಡಿದೆ, ಏನು ಮಂಜಣ್ಣ ಹಿಂಗೆ ಹಿಂಗೆ ಗೌಡ್ರಿಗೆ ಮಾಡಿಬಿಡ್ರಿ ಅಂತ ನಟರಾಜಣ್ಣ ಅಂದಲ್ಲ, ಏನು ಸಮಾಚಾರ, ಅದು ಎರಡೂವರೆ ವರ್ಷ ಅಧ್ಯಕ್ಷರ ಸೀಟ್ ಏನನ್ನ ಚೇಂಜ್ ಆಗೋ ಮಟ್ಟ ಅದ ಅಂತ ಕೇಳಿದೆ. ಏ ಅದೆಲ್ಲ ಏನಿಲ್ಲ, ಅದು ವಿಚಾರಿಸ್ತೀನಿ ಅಂತ ಅಂದರು. ಆಮೇಲೆ ಇನ್ನೊಬ್ಬರು ಹನುಮಂತಣ್ಣ ಅಂತ ಅವರೇ, ಅವರು ಡೈರೆಕ್ಟ್ರೆ, ಅವ್ರನ್ನ ಕೇಳಿದೆ, ಅಶ್ವತ್ಥಣ್ಣಯ್ಯ ಇಲ್ಲಿ ತಾಲೂಕು ಇದ್ರ ನೆಲಮಂಗಲದ ಬಸ್ ಸ್ಟ್ಯಾಂಡ್ ಹಿಂದೆಗಡೆ ಒಂದು ಸೊಸೈಟಿ ಇದೆ, ಆ ಸೊಸೈಟಿಗೆ ಒಂದು ಓಟ್ ಹಾಕಬೇಕು, ಯಾರು ನಾವು ಹನ್ನೆರಡು ಜನ ಸೇರಿ ನಾವು ಯಾರನ್ನ ಕಳಿಸ್ತೀವೋ ಅವ್ರು ಹೋಗಿ ಒಂದು ಓಟ್ ಹಾಕ್ಬೋದು, ಅದು ಅದೇ ಹಾಕ್ಬೇಕು, ಅದಕ್ಕೆ ಇರ್ಬೇಕು ಅವರು ಹಾಕ್ಸ್ಕೊಂಡಿರೋದು ಹಂಗಂದಿರೋದು ಅಂತ ಹೇಳಿ ಏನೋ ನಾವು ಓಟ್ ಹಾಕ್ಬೇಕು ಅಂತ ಕುಂಡ್ರಿಸಿ ನಮ್ಮನ್ನು ಮಾತಾಡಿಸಿ ಒಂದು ಓಟ್ ಹಾಕ್ಬೇಕು, ಯಾರು ಹೋಗೋಣಪ್ಪ ಅಂತ ಹೇಳಿ ನಮ್ಮ ಕೈಲಿ ಒಬ್ರ ಕೈಲಿ ಒಂದು ಮಾತು ಹೇಳಿಲ್ಲ, ಅವ್ರವ್ರೆ ಒಳಗೆ ಮಾತಾಡ್ಕೊಂಡು ಹಾಕ್ಸ್ಕೊಂಡವ್ರು ಸೈನ್ನ.
ವೋಟಿಂಗ್ ಪವರ್ನ
ಆ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಇದನ್ನ ಕೇಳಿರೋದು, ಏನೋ ರೆಜುಲೇಷನ್ ಕಾಪಿನ.
ಏನು ಹೇಳ್ತಾರೆ?
ಯಾರು ಒಬ್ರು ಬಂದಿಲ್ವಲ್ಲ ಅವ್ರು ಕೊಡೋಕೆ, ಇಲ್ಲಿ ಬರ್ಬೇಕು ಸೆಕ್ರೆಟರಿ ಬರ್ಬೇಕು ಕೊಡೋಕ್ಕೆ, ಇಲ್ಲ ಅಧ್ಯಕ್ಷರು ಕೊಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಕೇಳಿರೆ ಬಂದಿಲ್ಲ ಅವ್ರಿನ್ನ.
ಹಾಂ, ಫೋನ್ ಮಾಡಲಿಲ್ಲ ನೀವು?
ಸರ್, ಫೋನ್ ಮಾ ಫೋನ್ ಮಾ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಬರುತ್ತೆ.
ಫೋನ್ ಮಾಡಿದ್ರೆ ಫೋನ್ ಎತ್ತೆಲ್ಲ ಸ್ವಿಚ್ ಆಫ್ ಆಗಿದೆ, ಸ್ವಿಚ್ ಆಫ್ ಆಗಿದೆ.
ನಮ್ಮ ನಂಬರ್ ಎಲ್ಲ ಬ್ಲಾಕ್ ಲಿಸ್ಟ್ ಹಾಕೊಂಡಿದ್ದಾರೆ ಅವರು.
ಸರ್, ಈಗ ನೀವು ನಿರ್ದೇಶಕರಿದ್ದೀರಾ, ಸಾಕಷ್ಟು ಆರೋಪಗಳು ವೀರಮಾರೇಗೌಡರು ಏನು ಅಧ್ಯಕ್ಷರಿದ್ದಾರೆ ಅವ್ರ ಮೇಲೆ ಬರ್ತಾ ಇರೋವಂಥದ್ದು, ಏನು ಡೆಲಿಕೇಟ್ ಮಾಡಬೇಕು, ಒಂದು ಚುನಾವಣೆ ಇದೆ, ಆ ಚುನಾವಣೆಗೆ ಡೆಲಿಕೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು, ನನಗೆ ಅನುಭವ ಇರೋ ಪ್ರಕಾರ ಅದು ಡಿಸೆಂಬರ್ ಏಳನೇ ತಾರೀಕು ಚುನಾವಣೆ ಇರುವಂಥದ್ದು.
ಸರ್ ಹೇಳಿ ಸರ್. ಹಾಂ ಹೌದು ಸರ್.
ಸೊ ಆ ಚುನಾವಣೆಗೆ ಆ ಬಾಡಿನ ವಿಶ್ವಾಸಕ್ಕೆ ತಗೊಳ್ಳದೆ ಈ ರೀತಿಯಾದ ಏಕಪಕ್ಷೀಯ ನಿರ್ಧಾರವನ್ನು ಅಧ್ಯಕ್ಷರು ತಗೊಂಡಿದ್ದಾರೆ.
ಹೌದು ಸರ್.
ರೆಸೊಲ್ಯೂಷನ್ನಲ್ಲಿ ಅವರು ಇಷ್ಟ ಬಂದಂಗೆ ಬರ್ಕೊಂಡಿದ್ದಾರೆ.
ಹೌದು ಸರ್.
ಆ ಆ ಒಂದು ರೆಸೊಲ್ಯೂಷನ್ ಕಾಪಿಯನ್ನು ನಮಗೆ ಕೊಡಿ ಅಂತ ಕೇಳಿದ್ರು ನಮಗೆ ನಿರ್ದೇಶಕರುಗಳಿಗೆ ಕೊಡ್ತಾ ಇಲ್ಲ, ಇವರು ಸ್ವಿಚ್ ಆಫ್ ಮಾಡುವಂಥದ್ದು, ಕದ್ದು ಓಡಾಡುವಂಥದ್ದು ಅಂತ ಅಂದ್ಬಿಟ್ಟು ಸಾಕಷ್ಟು ಆರೋಪಗಳು ಮಾಡ್ತಾ ಇದೆ.
ಹೌದು ಸರ್, ನಾವು ಅದನ್ನೇ ಹೇಳ್ತಾ ಇರೋದು ಸರ್. ಅವರು ನಮ್ಮ ನಿರ್ದೇಶಕರು ಈಗ ನಮಗೆ ಏನು ಮಾಹಿತಿ ಹನ್ನೆರಡು ಜನಕ್ಕೆ ನಮ್ಮ ಬಾಡಿ ಒಳಗೆ ಅದು ಕಮಿಟಿ ಒಳಗೆ ಮೀಟಿಂಗಲ್ಲಿ ಪಾಸ್ ಆಗಬೇಕಾಯಿತು. ಆ ನಾ ಗಮನಕ್ಕೆ ತಂದಿಲ್ಲ ಅವರು. ಆ ಗಮನಕ್ಕೆ ತರೆದಿದ್ದಕ್ಕೆ ನಾವು ಮತ್ತೆ ರಿಟರ್ನ್ ಬಂದು ಕೇಳೋಕ್ಕೆ ಅವರು ರಜಾ ಮಾಡಿದ್ದಾರೆ. ಏಕ್ದಮ್ ಸಡನ್ ರಜಾ ಮಾಡಿದ್ದಾರೆ. ಅಧ್ಯಕ್ಷರ ಕೈಗೆ ಸಿಗ್ತಾ ಇಲ್ಲ, ಮತ್ತೆ ಸೆಕ್ರೆಟರಿನೂ ಸಿಗ್ತಾ ಇಲ್ಲ. ಈ ಥರ ಆಗ್ಬಿಟ್ಟು ನಾವು ಅದಕ್ಕೆ ನಮಗೆ ಅನುಮಾನ ಬಂದಿದೆ, ಇವರು ನಮಗೆ ಯಾವಾಗಲೂ ಸದಾ ಇದೇ ಥರ ಮಾಡಬಹುದು ಅನ್ನೋದಕ್ಕೆ ನಮಗೆ ಪೂ ಸಂಪೂರ್ಣ ನಮಗೆ ಅವ್ರಿಗೆ ಅನುಮಾನ ಬಂದಿದೆ.
ಈಗ ನಿಮಗೆ ರೆಸೊಲ್ಯೂಷನ್ ಒಂದು ಕಾಪಿ ಕೊಟ್ಟು ಅದರಲ್ಲಿ ಏನಿದೆ ಸತ್ಯ ಸತ್ಯತೆ ಗೊತ್ತಾದ್ರೆ ಅಷ್ಟೇ ಸಾಕು ನಿಮಗೆ.
ಅಷ್ಟೇ ಸಾಕು ಸರ್. ನಮಗೆ ನಮಗೆ ಸತ್ಯದ ರಿಜಿಸ್ಟ್ರೇಷನ್ ಕಾಪಿ ಕೊಟ್ಬಿಟ್ರೆ ನಮಗೆ ಸತ್ಯ ಸತ್ಯ ಮಾಹಿತಿ ಗೊತ್ತಾಗ್ಬೇಕು ಸರ್ ನಮಗೆ.
ಸತ್ಯಾಸತ್ಯ ಗೊತ್ತಾಗಬೇಕು ಸರ್.
ಸೊ ವೀಕ್ಷಕರೇ, ತಾವು ನೋಡಿದ್ರ ಏನು ಗಾಂಧಿ ಗ್ರಾಮದ ಕೃಷಿ ಸಹಾಯ ಸಹಕಾರ ಸಂಘ ಅಂತ ಹೇಳ್ತೀವಿ, ಆ ಒಂದು ಸಂಘದಲ್ಲಿ ಇವತ್ತು ಬಹಳಷ್ಟು ಆರೋಪಗಳನ್ನು ಇವತ್ತು ವೀರಮಾರೇಗೌಡರು ಎದುರಿಸ್ತಾ ಇರುವಂಥದ್ದು. ಏನು ಇಲ್ಲಿ ನಿರ್ದೇಶಕರಿದ್ದಾರೆ, ಆ ನಿರ್ದೇಶಕರು ಮಾಡ್ತಿರುವಂತಹ ಅಷ್ಟು ಆರೋಪಗಳು ಸತ್ಯನಾ ಅಥವಾ ಅಥವಾ ಸತ್ಯಕ್ಕೆ ಎಷ್ಟು ದೂರವಾದ ಮಾತುಗಳು ಅನ್ನೋದು ಆ ರಿಸೊಲ್ಯೂಷನ್ ಕಾ ಬುಕ್ ಅಂತ ಏನಿದೆ ಆ ಆ ಒಂದು ಕಾಪಿಯನ್ನ ನಿರ್ದೇಶಕರು ಏನು ಒತ್ತಾಯ ಮಾಡ್ತಾ ಇದ್ದಾರೆ ಅವ್ರ ಕೈಗೆ ಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ ಗೊತ್ತಾಗೋದು. ಯಾಕಂತ ಹೇಳಿದ್ರೆ ಇವ್ರು ಹೇಳೋ ಪ್ರಕಾರ ರಿಸೊಲ್ಯೂಷನ್ ಬುಕ್ನಲ್ಲಿ ಇವ್ರಿಗೆ ಮನ ಬಂದಂತೆ ಇವ್ರಿಗೆ ಇಷ್ಟ ಆಗಿರುವಂಥ ಒಂದು ನಿಟ್ಟಿನಲ್ಲಿ ಅದರಲ್ಲಿ ಬರೆದಿದ್ದಾರೆ. ಯಾವುದೇ ರೀತಿಯಾದ ಅಧಿಕೃತವಾದಂತಹ ಮಾಹಿತಿಯನ್ನ ನಮ್ಮ ನಿರ್ದೇಶಕರುಗಳಿಗೆ ಯಾರಿಗೂ ಸಹ ಕೊಟ್ಟಿಲ್ಲ.
ಇವರು ಇಲ್ಲಿ ಆಡಿದ್ದೇ ಆಟ ಮಾಡಿದ್ದೇ ಪಾಠ ಅನ್ನುವಂತಹ ಒಂದು ವಾಡಿಕೆಯನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಜೊತೆಯಲ್ಲಿ ಈ ಒಂದು ಏನು ಸ- ಸಹಕಾರ ಸಂಘ ಇದೆ, ಈ ಒಂದು ಸಹಕಾರ ಸಂಘದಲ್ಲಿ ಹನುಮಂತರಾಜು ಅಂತ ಏನಿದ್ದಾರೆ ಅವರು ಸಹ ಈ ಅಧ್ಯಕ್ಷರ ತಾಳಕ್ಕೆ ಕುಣಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರ ಜೊತೆಯಲ್ಲಿ ಹನುಮಂತರಾಜು ಅನ್ನುವಂಥವ್ರು ಸಹ ಸಹ ಇವರು ಶಾಮೀಲಾಗಿದ್ದಾರೆ. ಹಾಗಾಗಿ ಇಲ್ಲಿ ಬಹುದೊಡ್ಡ ಒಂದು ಹಗರಣದ ವಾಸನೆ ಬರ್ತಾ ಇದೆ. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಸ್ವಿಚ್ ಆಫ್ಗಳನ್ನ ಮಾಡ್ಕೋತಾರೆ, ಫೋನ್ಗೆ ರೆಸ್ಪಾನ್ಸ್ ಮಾಡ್ತಿಲ್ಲ, ಇಲ್ಲಿ ಯಾರು ಸಂಬಂಧಪಟ್ಟಂತಹ ಒಬ್ರು ಅಧಿಕಾರಿಗಳು ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇಲ್ಲ ಅನ್ನುವಂತಹ ಸಾಕಷ್ಟು ಆರೋಪಗಳನ್ನ ಇವತ್ತು ಈ ಒಂದು ಆ, ಏನು ಸಹಕಾರ ಸಂಘ ಇದೆ, ಆ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ವೀರಮಾರೇಗೌಡರ ಮೇಲೆ ಮಾಡ್ತಾ ಇರುವಂಥದ್ದು. ಆ ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಏನು ನಿರ್ದೇಶಕರ ಹೋರಾಟ, ಏನು ನಿರ್ದೇಶಕರು ಹಾಗೂ ಆ, ಅಧ್ಯಕ್ಷರ ಜಟಾಪಟಿಯ ಒಂದು ಹೋರಾಟ ಇದೆ, ಯಾವ ಒಂದು ಹಂತಕ್ಕೆ ತಲುಪುತ್ತೆ ಅನ್ನೋದನ್ನ ಕಾದು ನೋಡೋಣ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.